ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇರೋದು 3 ರೀತಿಯ ಬಜ್ಜಿ: hagalakayi bajji, tomato bajji ಮತ್ತು aloo bajji. ಬಜ್ಜಿ ಅಂದರೆ ಯಾರಿಗೆ ತಾನೇ ಇಷ್ಟ ಇರೋಲ್ಲ ಹೇಳಿ? ಬಿಸಿ ಬಿಸಿ ಬಜ್ಜಿ ನೋಡಿದ್ರೆ ಸಾಕು, ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಅದರಲ್ಲೂ ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಬಜ್ಜಿ ತಿಂದರೆ ಒಂದು ಸ್ಪೆಷಲ್ ಫೀಲ್ ಕೊಡುತ್ತೆ. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾವು ರುಚಿಯಾದ ಬಜ್ಜಿ ಮಾಡೋ ವಿಧಾನ ಮಾತ್ರವಲ್ಲ, ಬಜ್ಜಿಯಲ್ಲಿ ಉಪಯೋಗಿಸಿದ ತರಕಾರಿಗಳ ಆರೋಗ್ಯದ ಲಾಭಗಳನ್ನು ಕೂಡ ವಿಡಿಯೋ ಕೊನೆಯಲ್ಲಿ ತಿಳಿಸಿದ್ದೀವಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದ್ರೆ ಬನ್ನಿ, ತಡ ಯಾಕೆ, ಬಜ್ಜಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಬಜ್ಜಿ ಮಾಡೋಕೆ ಬೇಕಾಗುವ ಪದಾರ್ಥಗಳು: 2 ಕಪ್ಪು ಕಡಲೆ ಹಿಟ್ಟು, 2 ಸ್ಪೂನು ರೆಡ್ ಚಿಲ್ಲಿ ಪೌಡರ್, 1 ಸ್ಪೂನು ಅರಿಶಿನ, 1 ಸ್ಪೂನು ಅಜ್ವೈನ್, 1 ಸ್ಪೂನು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಒಂದು ಬೌಲಲ್ಲಿ ಕಡಲೆ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಇದರಲ್ಲಿ ಅರಿಶಿನ ಹಾಕ್ತಾ ಇದ್ದೀನಿ, ಮತ್ತೆ ರೆಡ್ ಚಿಲ್ಲಿ ಪೌಡರ್, ಅಜ್ವೈನು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನ ಕೈಯಿಂದ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಆದ್ಮೇಲೆ ಇವಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನ ಸರಿಯಾಗಿ ಕಲ್ಸ್ಕೋಬೇಕಾಗುತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ಕಲ್ಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬಜ್ಜಿ ಬರುತ್ತೆ. ಈ ರೀತಿಯಾಗಿ ಒಂದೇ ಹದದಲ್ಲಿ ಹಿಟ್ಟು ಕಲ್ಸ್ಕೋಬೇಕಾಗುತ್ತೆ. ಇವಾಗ ನಾನಿಲ್ಲಿ ಟೊಮೊಟೊ, ಹಾಗಲಕಾಯಿ ಮತ್ತು ಆಲೂಗಡ್ಡೆನ ತಗೊಂಡಿದ್ದೀನಿ. ಇವಾಗ ಹಾಗಲಕಾಯಿಯ ಹಿಂದ್ಗಡೆ ಮುಂದ್ಗಡೆ ಇರೋದನ್ನ ಕಟ್ ಮಾಡ್ಕೋಬೇಕು. ನಡುವಲ್ಲಿ ಕಟ್ ಮಾಡಿಕೊಂಡು ಇದನ್ನ ಸರ್ಕಲಲ್ಲಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಈ ಬಜ್ಜಿ ಮಾಡೋದು ತುಂಬಾ ಸುಲಭ ಇದೆ, ಜಾಸ್ತಿ ಸಮಯ ಕೂಡ ಹತ್ತೋದಿಲ್ಲ, ಬೇಗನೆ ಆಗುತ್ತೆ. ಇವಾಗ ಇದರೊಳಗಡೆ ಇರುವ ಬೀಜಗಳನ್ನು ತೆಗಿಬೇಕಾಗುತ್ತೆ. ಈ ರೀತಿಯಾಗಿ ಮಾಡ್ಕೊಂಡಾದ್ಮೇಲೆ ಒಂದು ಬೌಲಲ್ಲಿ ನೀರು ಹಾಕಿದ್ದೀನಿ. ಇದರಲ್ಲಿ ಹಾಗಲಕಾಯಿನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಬೆರೆಸಿ ಇದನ್ನ ಒಂದು 10 ನಿಮಿಷದವರೆಗೂ ಬಿಡಬೇಕು. ಇವಾಗ ಆಲೂಗಡ್ಡೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂದ್ಗಡೆದು ಮತ್ತು ಮುಂದ್ಗಡೆದು ಕಟ್ ಮಾಡ್ಕೋಬೇಕಾಗುತ್ತೆ. ಚಿಪ್ಸ್ ಮಾಡ್ತೀವಲ್ಲ, ಆ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೊಮಾಟೊನ ತಗೊಂಡಿದ್ದೀನಿ. ಟೊಮಾಟೊದ ಹಿಂದ್ಗಡೆ ಇರೋದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಸರ್ಕಲಲ್ಲಿ ಕಟ್ ಮಾಡ್ಕೋಬೇಕು ಟೊಮೊಟೊನ. ಇವಾಗ ಹಾಗಲಕಾಯಿ, ಆಲೂಗಡ್ಡೆ ಮತ್ತು ಟೊಮೊಟೊನ ಕಟ್ ಮಾಡ್ಕೊಂಡಾಗಿದೆ. ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಟು ಇದರಲ್ಲಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಒಂದು ಪಾವು ಕೆಜಿಯಷ್ಟು ಹಾಕೊಂಡ್ರೆ ಸಾಕು ಎಣ್ಣೆನ. ನಾವು ಆಗಲೇ ಹಾಗಲಕಾಯಿನ ನೀರಲ್ಲಿ ಇಟ್ಟಿದ್ವಿ, 10 ನಿಮಿಷ ಆಗಿದೆ. ಇದನ್ನ ಇವಾಗ ಹಾಗಲಕಾಯಿನ ತೆಗಿತಾ ಇದ್ದೀನಿ.
ನಾವು ಬಜ್ಜಿಗೆ ಹಿಟ್ಟು ಕಲ್ಸ್ಕೊಂಡಿದ್ದೀವಲ್ಲ, ಇದರಲ್ಲಿ ಸೋಡಾನ ಹಾಕೊಳ್ತಾ ಇದ್ದೀನಿ. ಸೋಡಾನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸಾರಿ ಮಿಕ್ಸ್ ಆದಮೇಲೆ ನಾವಿಲ್ಲಿ ಎಣ್ಣೆನ ಕಾಯೋಕ್ಕಿಟ್ಟಿದ್ವಿ. ಎಣ್ಣೆ ಕಾದಿದೆ ಇಲ್ಲ ಅಂತ ನೋಡ್ಬೇಕಂದ್ರೆ ಸ್ವಲ್ಪ ಹಿಟ್ಟನ್ನ ಹಾಕೋಬೇಕಾಗುತ್ತೆ. ಈ ರೀತಿಯಾಗಿ ಮೇಲ್ಗಡೆ ಹಿಟ್ಟು ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಇವಾಗ ಹಾಗಲಕಾಯಿನ ಹಾಕೊಳ್ತಾ ಇದ್ದೀನಿ. ಒಂದೊಂದಾಗಿ ಈ ರೀತಿಯಾಗಿ ಒಂದೊಂದಾಗಿ ಹಾಗಲಕಾಯಿನ ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಾಗಲಕಾಯಿ ತಿಂದರೆ ಹಾಗಲಕಾಯಿ ಶುಗರ್ ಇರೋರಿಗೆ ತುಂಬಾನೇ ಒಳ್ಳೆಯದು. ಶುಗರ್ ಇರೋರು ಹಾಗಲಕಾಯಿ ಜ್ಯೂಸ್ನ ವಾರದಲ್ಲಿ ಒಂದು ಸಾರಿನಾದ್ರೂ ಕುಡಿಬೇಕು, ಶುಗರು ಕಂಟ್ರೋಲಕ್ಕೆ ಬರುತ್ತೆ. ಮೀಡಿಯಂ ಫ್ಲೇಮಲ್ಲಿಟ್ಟು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಹಾಗಲಕಾಯಿ ಎಲ್ಲ ಫ್ರೈ ಆಗಿದೆ. ಇದನ್ನ ಒಂದು ಪ್ಲೇಟಲ್ಲಿ ತೆಗಿತಾ ಇದ್ದೀನಿ. ಇವಾಗ hagalakayi bajji ರೆಡಿಯಾಗಿದೆ. ನೆಕ್ಸ್ಟ್ ನಾವಿಲ್ಲಿ ಟೊಮೊಟೊ ಬಜ್ಜಿನ ಮಾಡ್ತಾ ಇದ್ದೀವಿ. ಟೊಮೊಟೊನ ಹಿಟ್ಟಲ್ಲಿ ಹಾಕಿ ಒಂದೊಂದಾಗಿ ಬಜ್ಜಿನ ಬಿಡಬೇಕಾಗುತ್ತೆ. ಅಂಟ್ಕೊಳ್ದೇ ರೀತಿ ಬಜ್ಜಿನ ಕರಿಬೇಕಾಗುತ್ತೆ. ಇದು ಎರಡು ಕಡೆಯಿಂದ ಸರಿಯಾಗಿ ಬೇಯಿಸ್ಬೇಕು. tomato bajji ಕರಿಯೋಕೆ ಸ್ವಲ್ಪ ಟೈಮ್ ಹತ್ತುತ್ತೆ, ಯಾಕಂದ್ರೆ ಟೊಮೊಟೊ ಅಲ್ಲಿ ಜಾಸ್ತಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ಪೂರ್ತಿಯಾಗಿ ಬಜ್ಜಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗಿದೆ. ಇದನ್ನ ಒಂದು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೀನಿ. ಇವಾಗ tomato bajji ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ನಾವಿಲ್ಲಿ ಆಲೂಗಡ್ಡೆ ಬಜ್ಜಿನ ಮಾಡ್ತಾ ಇದ್ದೀವಿ. ಆಲೂಗಡ್ಡೆನ ಹಿಟ್ಟಲ್ಲಿ ಹಾಕಿ ಈ ರೀತಿಯಾಗಿ ಬಜ್ಜಿನ ಬಿಡಬೇಕು. ಇವಾಗ ಒಂದೊಂದಾಗಿ ಆಲೂಗಡ್ಡೆ ಬಜ್ಜಿನ ಬಿಡ್ತಾ ಇದ್ದೀವಿ. ಆಲೂಗಡ್ಡೆ ಬಜ್ಜಿ ಕೂಡ ಫ್ರೈ ಆಗೋಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಡೋಕೆ ಹೋಗಬೇಡಿ, ಮೀಡಿಯಂ ಫ್ಲೇಮಲ್ಲೇ ಇಡಿ. ಇವಾಗ ಎರಡು ಕಡೆಯಿಂದ ಆಲೂಗಡ್ಡೆ ಬಜ್ಜಿನ ಬೇಯಿಸ್ಬೇಕಾಗುತ್ತೆ. ಇವಾಗ ಚೆನ್ನಾಗಿ ಬೇಯ್ದಿದೆ. ಇದನ್ನ ನಾವು ಒಂದು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೀವಿ. ಇವಾಗ ಆಲೂಗಡ್ಡೆ ಬಜ್ಜಿ ರೆಡಿಯಾಗಿದೆ. ಸ್ನೇಹಿತರೆ, ಬಜ್ಜಿ ಮಾಡೋದು ತುಂಬಾನೇ ಸುಲಭ ಇದೆ, ಜಾಸ್ತಿ ಸಮಯ ಕೂಡ ತಗೊಳ್ಳೋದಿಲ್ಲ, ಬೇಗನೆ ಆಗುತ್ತೆ ಮತ್ತೆ ತುಂಬಾನೇ ಕ್ರಿಸ್ಪಿಯಾಗಿರುತ್ತೆ. ನೀವು ಖಂಡಿತ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾನೇ ಇಷ್ಟ ಆಗುತ್ತೆ ನಿಮ್ಗೆ. ಮತ್ತೆ ಮಕ್ಕಳಂತೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಇನ್ನೊಂದೇನಂದ್ರೆ, ಮಕ್ಕಳಿಗೆ ಹೊರಗಡೆ ತಿನ್ಸೋಕ್ಕಿಂತ ಮನೆಯಲ್ಲೇ ಈ ರೀತಿಯಾದಂಥ ವೆರೈಟಿ ವೆರೈಟಿ ರೆಸಿಪಿನ ಮಾಡಿಕೊಟ್ರೆ ಅವ್ರು ಖಂಡಿತ ಇಷ್ಟಪಡ್ತಾರೆ. ಮತ್ತೆ ಮನೆಯಲ್ಲಿರೋದನ್ನೇ ತಿಂತಾರೆ, ಹೊರಗಡೆ ಇರೋದನ್ನ ಅವರು ಬೇಡೋದೇ ಇಲ್ಲ. ಯಾಕಂದ್ರೆ ನಾವು ಆಲ್ರೆಡಿ ಮನೆಯಲ್ಲಿ ಅವರಿಗೆ ವೆರೈಟಿ ವೆರೈಟಿ ಮಾಡಿಕೊಟ್ರೆ ಅವರು ಹೊರಗಡೆ ಇರೋದನ್ನ ನೆನ್ಸ್ಕೊಳ್ಕೂ ಹೋಗೋದಿಲ್ಲ. ಮತ್ತೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಮೊದಲು ವಿಡಿಯೋ ನೀವೇ ನೋಡ್ಬೋದು. ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ಹಾಗಲಕಾಯಿ, ಟೊಮೊಟೊ ಮತ್ತು ಆಲೂಗಡ್ಡೆ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೇನೆಲ್ಲ ಲಾಭಗಳಿವೆ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಹಾಗಲಕಾಯಿ ತಿನ್ನೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಡಯಾಬಿಟಿಸ್ ಇರುವವರಿಗೆ ತುಂಬಾನೇ ಒಳ್ಳೆಯದು. ಮತ್ತೆ ಜೀರ್ಣಕ್ರಿಯೆ ಸುಧಾರಿಸುತ್ತೆ, ಮತ್ತೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮಡುವೆ, ಚರ್ಮದ ಸಮಸ್ಯೆಗಳನ್ನ ಕಡಿಮೆ ಮಾಡುತ್ತೆ. ಈ ಹಾಗಲಕಾಯಿ ತಿನ್ನೋದ್ರಿಂದ ದೇಹದಿಂದ ವಿಷಕಾರಿ ಪದಾರ್ಥಗಳನ್ನು ಹೊರಹಾಕಿ ರಕ್ತವನ್ನ ಶುದ್ಧಗೊಳಿಸುತ್ತೆ. ಸ್ನೇಹಿತರೆ, ವಾರದಲ್ಲಿ ಒಂದ್ ಸಾರಿನಾದ್ರೂ ಹಾಗಲಕಾಯಿನ ರೆಸಿಪಿ ಮಾಡಿ ತಿನ್ನಿ, ತುಂಬಾನೇ ಒಳ್ಳೆಯದು ನಮ್ ದೇಹಕ್ಕೆ. ಇವಾಗ ನೆಕ್ಸ್ಟ್ ಟೊಮೊಟೊದಿಂದ ನಮ್ಗೆ ಏನ್ ಉಪಯೋಗ ಆಗುತ್ತೆ ಅಂತಂದ್ರೆ, ಟೊಮೊಟೊದಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ರಕ್ತವನ್ನ ಶುದ್ಧಗೊಳಿಸುತ್ತೆ. ಮತ್ತೆ ವಿಟಮಿನ್ ಸಿ ಮತ್ತು ಲೈಕೋಪಿನ್ನಿಂದ ಚರ್ಮ ಹೊಳೆಯುತ್ತೆ. ಮತ್ತೆ ಟೊಮೊಟೊ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹೃದಯದ ರಕ್ಷಣೆಯನ್ನ ಮಾಡುತ್ತೆ. ಟೊಮೊಟೊದಲ್ಲಿರುವ ವಿಟಮಿನ್ ಎ ದೃಷ್ಟಿಶಕ್ತಿಯನ್ನ ಹೆಚ್ಚಿಸುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ಟೊಮೊಟೊ ತಿನ್ನೋದ್ರಿಂದ ತೂಕನ ನಾವು ಕಡಿಮೆ ಮಾಡ್ಬೋದು. ಇವಾಗ ನೆಕ್ಸ್ಟ್ ಆಲೂಗಡ್ಡೆ. ಆಲೂಗಡ್ಡೆಯಿಂದ ನಮ್ಮ ದೇಹಕ್ಕೆ ಏನೇನೆಲ್ಲ ಲಾಭಗಳಿವೆ ಅಂತ ನೋಡೋದಾದ್ರೆ, ಆಲೂಗಡ್ಡೆಯಲ್ಲಿ ಕಾರ್ಬೋಹೈಡ್ರೇಟ್ ಹೆಚ್ಚಿರೋದ್ರಿಂದ ದೇಹಕ್ಕೆ ತಕ್ಷಣ ಶಕ್ತಿ ಸಿಗುತ್ತೆ. ಮತ್ತೆ ಆಲೂಗಡ್ಡೆಯಲ್ಲಿ ಫೈಬರ್ ಇರೋದ್ರಿಂದ ಹೊಟ್ಟೆ ತೂಕವಾಗದೆ ಆಹಾರ ಸುಲಭವಾಗಿ ಜೀರ್ಣವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಬಜ್ಜಿಯಲ್ಲಿ ಉಪಯೋಗಿಸಿರುವಂತಹ ಈ 3 ತರಕಾರಿಗಳಲ್ಲೂ ಎಷ್ಟು ಅದ್ಭುತವಾದ ಲಾಭಗಳಿವೆ ಅಂತ. ಖಂಡಿತ ನಿಮ್ಗೆ ನಾವು ಹೇಳಿರುವ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ನಾವು ಮಾಡಿರುವಂತಹ ರೆಸಿಪಿ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಖಂಡಿತ ನೀವು ಕಮೆಂಟಲ್ಲಿ ನಮ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ನಿಮ್ಗೆ ಯಾವ ರೀತಿಯ ರೆಸಿಪಿಗಳು ಬೇಕು ಅಂತಲೂ ಕೂಡ ತಿಳಿಸಿ. ಮತ್ತೆ ರುಚಿ ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.